ಡಿಎಲ್ಟಿ ಟಿ ಸಂಘಟನೆಯ ವಿರುದ್ಧ ಕ್ರಮ ಯಾಕೆ ಜರುಗಿಸ್ತಾ ಇಲ್ಲ ಡಿಎಲ್ ಟಿ ಸಂಘಟನೆ ಕಲಬುರಗಿಯಲ್ಲಿ ಅನೇಕ ರೀತಿಯಾದಂತಹ ಅಕ್ರಮವನ್ನ ಮಾಡುತ್ತಾ ಇವೆ ಅಲ್ಲದೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಭಿವೃದ್ಧಿ ಮಾಡ್ತೇನೆ ಅಂತ ಹೇಳ್ತಾರೆ ಅವರ ಅಭಿವೃದ್ಧಿ ಇದೇನಾ ಎಂದು ಆಂದೋಲನ ಶ್ರೀಗಳು ಪ್ರಶ್ನೆ ಮಾಡಿದ್ದಾರೆ ಕಲಬುರಗಿ ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು ಕಲಬುರಗಿಯಲ್ಲಿ ಎಂತಹ ಘಟನೆಗಳು ನಡೆಯುತ್ತಿವೆ ನೀವೆಲ್ಲ ನೋಡುತ್ತಿದ್ದೀರಿ ಈ ಹಿನ್ನೆಲೆಯಲ್ಲಿ ಸಚಿವರು ಏನ್ ಮಾಡ್ತಾ ಇದ್ದಾರೆ ಜಿಲ್ಲಾ ಪೊಲೀಸ್ ಕಮಿಷನರ್ ಗಮನ ಹರಿಸುತ್ತಿಲ್ಲ ಯಾಕೆ ಆಂದೋಲ ಸ್ವಾಮೀಜಿ ಮೇಲೆ ಕೇಸ್ ಎಷ್ಟಿವೆ ಎಂದು ಕೇಳುವ ಪೊಲೀಸ್ ಮಹಾನಿರ್ದೇಶಕರು ಏನ್ ಮಾಡ್ತಾ ಇದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು ಅನೇಕ ವಿಚಾರಗಳನ್ನು ನಾವು ಕೇಳ್ತಾ ಬರ್ತಾ ಇದ್ದೀವಿ ಇಂತಹ ಸೂಫಿ ಸಂತ ಶರಣರ ನಾಡಿನಲ್ಲಿ ಸಮಾಜ ಸೇವೆಯ ಮುಖವಾಡವನ್ನು ಹೊತ್ಕೊಂಡು ಸಂವಿಧಾನ ರಕ್ಷಕರು ಅಂತ ಹೇಳಿ ಡಿ ಎಲ್ ಟಿ ಅನ್ನುವಂಥ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿ ಹಗಲು ದರೋಡೆಗೆ ಇವತ್ತು ಕಲಬುರಗಿಯಲ್ಲಿ ಇಳಿದಿದ್ದಾರೆ ಅದು ಲ್ಯಾಂಡ್ ಮಾಫಿಯಾ ಇರಬಹುದು ಮತ್ತು ಇನ್ನೂ ವಸೂಲಿ ಬಾಜಿ ಇರಬಹುದು ಅದರಲ್ಲೆಲ್ಲವೂ ಕೂಡ ದುಷ್ಕೃತ್ಯದಲ್ಲಿ ಭಾಗಿಯಾಗಿ ಇವತ್ತು ಕೋಟ್ಯಾಧೀಶರಾಗ್ತಾ ಇದ್ದಾರೆ ಕಳೆದ ಇಪ್ಪತ್ತೆಂಟನೇ ತಾರೀಕು ಒಬ್ಬ ಉದ್ಯಮಿಯನ್ನು ಗನ್ನಿಟ್ಟು ಬೆದರಿಸಿ ಹಣ ವಸೂಲಿ ಮಾಡಿದ್ದಾರೆ ಅನ್ನುವಂಥದ್ದು ಸುದ್ದಿ ಮಾಧ್ಯಮದಿಂದ ತಿಳಿದು ಬಂದಿದೆ ಆ ಪ್ರಕರಣದಲ್ಲಿ ಸುಮಾರು ಎಂಟು ಜನರ ಮೇಲೆ ಎಫ್ ಐ ಆರ್ ಆಗಿದೆ ಇಲ್ಲಿಯವರೆಗೂ ಕೂಡ ಅದರ ತನಿಖೆಗೆ ಸಿ ಪಿ ಐ ಶಕೀಲ್ ಅಂಗಡಿಯವರು ಮುಂದಾಗಿಲ್ಲ ನಮಗೆ ಅನುಮಾನ ಇದೆ ಈ ಎಲ್ಲ ಪ್ರಕರಣಗಳನ್ನು ಮುಚ್ಚಲಿಕ್ಕೆ ಏನೋ ಡೀಲ್ ಆಗಿದೆ ಅನ್ನುವಂಥದ್ದಿದೆ ಪೊಲೀಸ್ ಕಮಿಷನರ್ ಇದನ್ನು ಸಂಪೂರ್ಣವಾಗಿ ತನಿಖೆಗೊಳಪಡಿಸಿದಾಗ ಮಾತ್ರ ಇವತ್ತು ಆ ಸತ್ಯ ಬೈಲಿ ಬಯಲಿಗೆ ಬರಲಿಕ್ಕೆ ಸಾಧ್ಯ ಇದೆ ಕಳೆದ ಮೂರು ದಿನಗಳ ಹಿಂದೆ ರಾಜ್ಯವೇ ಬೆಚ್ಚಿಬೀಸುವಂತಹ ಸುದ್ದಿ ಭಯಾನಕ ಸುದ್ದಿಯನ್ನು ನಾವು ನೋಡಿದ್ದೀವಿ ಅದು ಹನಿ ಟ್ರ್ಯಾಪ್ ಮಹಿಳೆಯನ್ನು ಪೂಜಿಸುವಂತಹ ಆರಾಧಿಸುವಂತಹ ದೇಶ ನಮದು ಅಂತಹ ಅಮಾಯಕ ನ್ಯಾಯ ಕೇಳ್ಕೊಂಡು ಬಂದಂಥ ಯುವತಿಯರನ್ನು ದುಷ್ಕೃತ್ಯಕ್ಕೆ ಬಳಸ್ಕೊಂಡು ಮತ್ತು ಅತ್ಯಾಚಾರ ಎಸಗಿ ಲಕ್ಷ ಲಕ್ಷ ಹಣ ಲೂಟಿ ಮಾಡಿದಾರಲ್ಲ ಇದು ನಮ್ಮ ಕಲಬುರಗಿ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ವಿಚಾರ ಇದೆ ಹನಿ ಟ್ರ್ಯಾಪ್ ಬಗ್ಗೆ ಅತ್ಯಾಚಾರದ ಬಗ್ಗೆ ಎಫ್ ಐ ಆರ್ ಆಗಿದೆ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ ಮೂರ್ನಾಲ್ಕು ಜನರ ಹೆಸರು ಉಲ್ಲೇಖ ಆ ಕಂಪ್ಲೇಂಟ್ನಲ್ಲಿ ಆಗಿದ್ದರೂ ಕೂಡ ಒಬ್ಬನೇ ಒಬ್ಬ ಯುವಕನನ್ನು ಬಂಧಿಸಿ ಕೈ ತೊಳ್ಕೊಂಡಿದ್ದಾರೆ ಇನ್ನುಳಿದವರನ್ನು ಅರೆಸ್ಟ್ ಮಾಡುವ ಗೋಜಿಗೆ ಹೋಗಿಲ್ಲ ಯಾಕೆ ಹೋಗಿಲ್ಲ ಇಲ್ಲಿಯ ಇಲಾಖೆ ಸ್ಪಷ್ಟಪಡಿಸಬೇಕು ಗನ್ ಎಲ್ಲಿಂದ ಬಂತು ಇವು ಉದ್ಯಮಿಗೆ ಬೆದರಿಕೆ ಹಾಕಲಿಕ್ಕೆ ಆ ಯುವತಿಯರನ್ನ ಮೋಸದ ಜಾಲಕ್ಕೆ ಸಿಕ್ಕಾಕ್ಸ್ಲಿಕ್ಕೆ ಯಾರು ಕಾರಣರು ಇವರೆಲ್ಲ ಹೆಸರುಗಳು ಕಂಪ್ಲೇಂಟ್ ಕಾಪಿಯಲ್ಲಿದ್ದರೂ ಕೂಡ ಎಫ್ ಐ ಆರ್ನಲ್ಲಿದ್ದರೂ ಕೂಡ ಆ ಆರೋಪಿಗಳು ರಾಜಾರೋಷವಾಗಿ ಪ್ರೆಸ್ ಮೀಟ್ ಮಾಡಿ ಮತ್ತೊಬ್ಬರಿಗೆ ಧಮಕಿ ಹಾಕ್ತಾ ಇದ್ದಾರೆ ಇದು ಒಬ್ಬ ಆರೋಪಿಯ ಕೆಲಸನ ಇದನ್ನು ನೋಡಿಕೊಂಡು ಪೊಲೀಸ್ ಇಲಾಖೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ತಾ ಇದೆಯಾ ಇದು ಅತ್ಯಂತ ಖಂಡನೀಯವಾಗಿರುವಂತಹ ವಿಚಾರ ಇದೆ ಸ್ಟ್ರಾಂಗ್ ಮಿನಿಸ್ಟರ್ ಸ್ಟ್ರಿಕ್ಟ್ ಕಮಿಷ್ನರ್ ಪವರ್ಫುಲ್ ಲಾ ಇದ್ದಾಗಿಯೂ ಕೂಡ ನಮ್ಮ ಕಲಬುರಗಿಯ ಯುವತಿಯರಿಗೆ ನ್ಯಾಯ ಸಿಗ್ತಿಲ್ಲ ಅಂದರೆ ಏನು ಸ್ವಾಮಿ ಎಲ್ಲಿ ಹೋಗಬೇಕು ನ್ಯಾಯ ಕೇಳ್ಕೊಂಡವರು ಒಬ್ಬ ಯುವತಿ ಅಭಾಷನ್ ಆಗಿದೆ ಅಂತ ಹೇಳ್ತಾರೆ ಪ್ರೆಗ್ನೆಂಟ್ ಆಗಲಿಕ್ಕೆ ಕಾರಣ ಯಾರು ಮತ್ತು ಅಬಾಷನ್ ಮಾಡಲಿಕ್ಕೆ ಕರ್ಕೊಂಡು ಹೋದವರು ಯಾರು ಯಾವ ಆಸ್ಪತ್ರೆಗೆ ಕರ್ಕೊಂಡು ಹೋದರು ಯಾವ ವೈದ್ಯ ಅಭಾಷನ್ ಮಾಡಿದ ಭ್ರೂಣ ಹತ್ಯೆ ಮಹಾಪಾಪ ಕಾನೂನಿಗೆ ವಿರುದ್ಧ ಆಗಿರುವಂಥದ್ದು ಈ ಎಲ್ಲವೂ ಕೂಡ ಸಮಗ್ರವಾಗಿ ಪೊಲೀಸ್ ಇಲಾಖೆ ತನಿಖೆ ಮಾಡಿಕೊಳ್ಬೇಕು ಐ ಜಿ ಅವರು ಸ್ವಾಮಿ ಕೇಸ್ ಎಷ್ಟಿದೆ ಅಂತೇಳಿ ಪ್ರತಿ ಪೊಲೀಸ್ ಠಾಣೆಗೆ ಫೋನ್ ಮಾಡಿ ಕೇಳ್ತಾರೆ ಈ ಡಿ ಎಲ್ ಟಿ ಸಂಘಟನೆಯವರು ಏನೇನು ದುಷ್ಕೃತ್ಯ ಮಾಡ್ತಾ ಇದ್ದಾರೆ ಅನ್ನುವಂತಹ ಕೇಳುವ ಸೌಜನ್ಯತೆ ಇಲ್ವಾ ನಿಮಗೆ ಗುಪ್ತಚಿರ ಇಲಾಖೆ ಏನು ಮಾಡ್ತಾ ಇದೆ ನಿಮ್ಮ ಕೈಗಡೆ ಕೆಳಗಡೆ ಎಲ್ಲವೂ ಕೂಡ ಮೌನದಿಂದ ನೀವು ಕೂತ್ಕೊಂಡಿದ್ದೀರಿ ಅಂದರೆ ನಮಗೆ ಅನುಮಾನ ಬರ್ತಾ ಇದೆ ನಿಮ್ಮಿಂದ ನಮಗೆ ನ್ಯಾಯ ಸಿಗುವುದು ಅಸಾಧ್ಯ ಅಂತ ಈ ಹನಿ ಟ್ರ್ಯಾಪ್ ವಂಚನೆಗೆ ದೂಡಿದಂತಹ ಆ ಡಿ ಎಲ್ ಟಿ ಸಂಘಟನೆಯ ಪ್ರಮುಖರನ್ನು ಅರೆಸ್ಟ್ ಮಾಡಬೇಕು ಅರೆಸ್ಟ್ ಮಾಡದೆ ಹೋದರೆ ಕಮಿಷನರ್ ಕಚೇರಿ ಎದುರುಗಡೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡೋರಿದ್ದೀವಿ ಇಲ್ಲಿಯ ಇನ್ಚಾರ್ಜ್ ಮಿನಿಸ್ಟರ್ ಹೇಳ್ತಾರೆ ಕೇಳಿದ್ದಕ್ಕೆಲ್ಲ ಉತ್ತರ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ ನಾನು ಕಲಬುರ್ಗಿಯನ್ನು ಡೆವಲಪ್ ಮಾಡಲಿಕ್ಕೆ ಒಂದು ಸಂಕಲ್ಪವನ್ನು ತೊಟ್ಟಿದ್ದೀನಿ ಆ ಕಲಬುರ್ಗಿ ಡೆವಲಪ್ಮೆಂಟ್ಗೆ ಈ ಸ್ವಾಮಿ ಅನ್ಫಿಟ್ ಅಂತ ಹೇಳ್ತಾರೆ ಅವರು ಯಾರ್ದು ಹೆಸರು ಹೇಳೋಂಗಿಲ್ಲ ಹೌದು ಆ ಸ್ವಾಮಿ ಅನ್ಫಿಟ್ಟೇ ಇರ್ಬೋದು ಆದರೆ ನಿಮ್ಮ ಕಲಬುರಗಿ ಡೆವಲಪ್ಮೆಂಟ್ಗೆ ಇವತ್ತು ಈ ಹನಿ ಟ್ರ್ಯಾಪ್ ಮಾಡುವವರು ಅತ್ಯಾಚಾರ ಮಾಡೋರು ಹಗಲು ದೊರಡೆ ಮಾಡೋರು ಫಿಟ್ ಆಗ್ತಾರ ಫಿಟ್ ಪರ್ಸನ್ಗಳ ಇವರು ನಿಮ್ಮ ಸಲುಗೆಯಿಂದಲೇ ಈ ಸುಲಿಗೆ ಸಂಘಟನೆಗಳು ನಿರಂತರವಾಗಿ ಕಲಬುರಗಿಯಲ್ಲಿ ನಾಯಿ ಕೊಡೆಗಳಂತೆ ತಲೆ ಎತ್ತಿದ್ದಾವೆ ಇವರುಗಳ ಹೆಮುರಿ ಕಟ್ಟುವಂಥ ಕೆಲಸ ಇಲ್ಲಿಯ ಪೊಲೀಸ್ ಕಮಿಷನರ್ ಅವರು ಮಾಡಬೇಕು ಕಲಬುರಗಿ ಜಿಲ್ಲೆಯವರೇ ಇದ್ದಾರೆ ಕಲಬುರಗಿ ಜಿಲ್ಲೆಯ ಮಾನ ಪ್ರಾಣ ಕಾಪಾಡುವಂಥದ್ದು ಕಮಿಷನರ್ ಹೆಗಲ ಮೇಲೆ ಇದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸರ್ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಪ್ರಕರಣಗಳಾಗ್ತಾಯಿವೆ ಕಲಬುರಗಿಯಲ್ಲಿ ಯಾಕೆ ಅಂತ ನೋಡಿ ಆಡಳಿತ ಸಂಪೂರ್ಣವಾಗಿ ಕುಸಿದೋಗಿದೆ ಇವರು ಅಭಿವೃದ್ಧಿಯ ಸುದ್ದಿ ಎಲ್ಲಿಯೂ ಪತ್ರಿಕೆಯಲ್ಲಿ ಬರ್ತಾ ಇಲ್ಲ ಟಿ ವಿಯಲ್ಲಿ ನೋಡ್ತಾ ಇಲ್ಲ ರೇಪು ಹನಿ ಟ್ರ್ಯಾಪು ಲಿಂಗಾಯತ ಮನೆ ಮೇಲೆ ದಾಳಿ ಬೆತ್ತಲೆ ಮಾಡಿ ಹಿಂದೂ ಯುವಕನ ಮೇಲೆ ಹಲ್ಲೆ ಇವೇ ಸುದ್ದಿಗಳು ಇಡೀ ರಾಜ್ಯ ತುಂಬ ಸ್ಟೇಟ್ ನ್ಯೂಸ್ ನ್ಯಾಷನಲ್ ನ್ಯೂಸ್ ಆಗ್ತಾ ಇದೆ ಇದನ್ನು ಇಲ್ಲಿಯ ಇನ್ಚಾರ್ಜ್ ಮಿನಿಸ್ಟರ್ ಗಮನಿಸಬೇಕಿದ್ವು ಇಲ್ಲಿ ಐ ಜಿ ಗಮನಿಸಬೇಕು ಕಲಬುರಗಿಗೆ ಕೆಟ್ಟ ಹೆಸರು ಯಾರಿಂದ ಬರ್ತಾ ಇದೆ ಅನ್ನುವಂಥದ್ದು ಇವ್ರು ನೋಡಬೇಕು ನಾನು ಹೇಳಿದ್ನಲ್ಲ ಇವರ ನಿರ್ಲಕ್ಷ್ಯದಿಂದಲೇ ಇವರ ಸಲುಗೆಯಿಂದಲೇ ಇಂಥ ಸುಲೀಕೋರರು ಎದ್ದು ಕೂತ್ಕೊಳ್ತಾ ಇದ್ದಾರೆ ನೋಡಿ ಕ್ಯಾಬಿನೆಟ್ ಇರಲಿ ಈ ಕ್ಯಾಬಿನೆಟ್ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ನಾವು ಇಂತಹ ವಿಷಯಗಳನ್ನು ತರೋರಿದ್ದೀವಿ ನಮ್ಮ ಸಂಘಟನೆ ಕಾರ್ಯಕರ್ತರು ಮನವಿಯನ್ನು ಕೊಡ್ತಾರೆ ಕಲಬುರಗಿ ಮಿನಿ ಅಂಡರ್ ವರ್ಲ್ಡ್ ಆಗ್ತಾ ಇದೆ ಪರ್ಸೆಂಟ್ ಇದೇ ರೀತಿ ಬಿಟ್ಟರೆ ಈಗ ಆಗಿಬಿಟ್ಟಿದೆ ಮಿನಿ ವರ್ಲ್ಡ್ ಬಾಂಬೆ ಮಾದರಿಯಲ್ಲಿ ಕಲಬುರಗಿ ಆಗಿದೆ ಭೂ ಮಾಫಿಯಾ ಬೆದರಿಕೆ ಸುಲಿಗೆ ಗನ್ ಎಲ್ಲಿಂದ ಬಂತು ಉದ್ಯಮಿಗೆ ಬೆದರ್ಸ್ಲಿಕ್ಕೆ ಡೆವಲಪ್ಮೆಂಟ್ ಮಾಡ್ತೀನಿ ಅಂತಾರಲ್ಲ ಇನ್ಚಾರ್ಜ್ ಮಿನಿಸ್ಟ್ರು ಡೆವಲಪ್ಮೆಂಟ್ ಹೇಗಾಗುತ್ತೆ ಇಂಥ ಕೃತ್ಯಗಳಿಂದ ಆಗುತ್ತಾ ಉದ್ಯಮಿಗಳು ಬರಬೇಕು ಕಾರ್ಖಾನೆ ತಯಾರು ಮಾಡಬೇಕು ಉದ್ಯೋಗ ಸೃಷ್ಟಿ ಮಾಡಬೇಕು ಆವಾಗ ಇಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಆದರೆ ಅಂಥ ಉದ್ಯಮಿಗಳಿಗೆ ಗನ್ ಪಾಯಿಂಟ್ನಲ್ಲಿ ಇಟ್ಟು ಹೆದರ್ಸ್ತಾರೆ ಅಂದರೆ ಡೆವಲಪ್ಮೆಂಟ್ ಆಗುತ್ತೇನು ರೀ ಯಾವುದು ಡೆವಲಪ್ಮೆಂಟ್ ಆಗಲ್ಲ ಬ್ಯೂರೋ ರಿಪೋರ್ಟ್ ಆರ್ ಜೆ ಟು ಕನ್ನಡ ನ್ಯೂಸ್ ಕಲಬುರಗಿ